ಇಂತ ನೀರ್ ತಕೊಂಡ್ ಸತೀಶ್ ಅವ್ರ ಮ್ಯಾಗ ಬರ್ರಿ.
ನಮ್ಮ ರೈತ ಸಂಘದ ಚುನಪ್ಪ ಪೂಜಾರಿ.
ಸರ್ ಪೆಂಡಾಲ್ ಇದ್ದಿದ್ದವ್ರೆಲ್ಲ ಈ ಕಡೆ ಬರ್ರಿ, ಬಿಡ್ರಿ ಬಿಡ್ರಿ. ಗುರುನಾಥ್ ಹುಕ್ಕೇರಿ ಎಲ್ಲಾರು ಕೆಳಗ್ ಕೂಡ್ಸ್ರಿ. ಶಿವಾನಂದ್ ಸರ್ ನೀವು ಕೆಳಗ್ ಕೂಡ್ಸ್ರಿ. ಮುಗ್ಲಾರ್ ಸರ್ ಈ ಕಡೆ ಬರ್ರಿ ಬರ್ರಿ. ಇಲ್ಲೆಲ್ಲರೂ ಚೂನಪ್ಪ ಪೂಜಾರಿ,
ಚನ್ನಪ್ಪ ಪೂಜಾರಿ ಅವರು.
ಈ ಕಡೆ ಬರ್ರಿ. ಇಲ್ಲಿ ನೀವು ವೇದಿಕೆ ಮ್ಯಾಗಿದ್ದವ್ರು ಇನ್ನಂದ್ರೆ ಬರ್ರಿ, ಸರ್ದು ಬಿಡ್ರಿ. ಹಗಲೆಲ್ಲ ಎಳ್ಸ್ಕೊಬಾರ್ದು ಒಂದ್ಸಾರಿ.
ಒಂದ್ ಸ್ವಲ್ಪ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸ್ವಲ್ಪ ಶಾಂತಿ ರೀ. ಸಚಿವರು ನಿಮ್ ವೇದಿಕೆಗೆ ಬಂದಾರ, ಅವ್ರ ಏನ್ ಬೇಡಿಕೆ ಅದಾವ ನಾವ್ ಹೇಳೋನು, ಸಚಿವರು ಅದನ್ನ ಬಗೆಹರಿಸ್ತಕ್ಕಂತ ಕೆಲಸ ಮಾಡ್ತಾರೆ. ಯಾಕಂದ್ರ ನಿಮ್ಮ ಗುರ್ಲಾಪುರ ವೇದಿಕೆಗೆ 2 ಸಾರಿ ಬಂದು ಸರ್ಕಾರ ಜೊತೆ ಮುಕ್ತವಾಗಿ ಚರ್ಚೆ ಮಾಡಿ ಇಡೀ ಕನ್ನಡ ನಾಡಿನ ಪ್ರತಿಯೊಬ್ಬ ಕಬ್ಬು ಬೆಳೆಗಾರರಿಗೆ 300 ರೂಪಾಯಿ.
ಎಲ್ಲರೂ ತೆಳಗ್ ಕೂಡು ಮಟ್ಟ ನಾವ್ ಎಲ್ಲೂ ಮಾತಾಡಂಗಿಲ್ಲ. ತೆಳಗ್ ಎಲ್ಲರೂ ಶಿಸ್ತಾಗಿ ಕೂಡ್ಬೇಕು. ಈ ಕಡೆ ನಿಂತವ್ರೆಲ್ಲ ಮುಂದೆ ಬರೀ ಕಡೆ ತೆಳಗ್ ಕೂಡ್ಬೇಕು ಎಲ್ಲರೂ ದಯವಿಟ್ಟು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ ಜೈ ಜವಾನ್. ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ದೇವರುಗಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಶಶಿಕಾಂತ್ ಗುರೂಜಿ ಅವರಿಗೆ, ಪ್ರೊಫೆಸರ್ ನಂಜನ್ ಸ್ವಾಮಿ ಅವರಿಗೆ, ರಮೇಶ್ ಅಣ್ಣ ಗಡದಣ್ಣವರವರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ತಾಯಂದಿರಿಗೆ.